ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಸಾಯಂಕಾಲ ಸಮಯ ಅಂತೆ ಒಂಥರ ಗಾಳಿ ಬಿಟ್ಟದ, ಆ ಮಳೆಗಾಲದಲ್ಲಿ ಬಿಡೋ ಥರ ಗಾಳಿ ಬಿಟ್ಟದ. ಗೊತ್ತಿಲ್ಲ, ಯಾಕಂದ್ರೆ ಈ ಬ್ಯಾಸ್ಗೆ ಇರೋದ್ರಿಂದ ಗಾಳಿ ಧೂಳಿ ಕಾಮನ್ನು ಬರ್ಬೋದೇನೋ. ಆಮೇಲೆ ನಾನಿವತ್ತು ಒಂದಿಷ್ಟು ಸೀವಿಡ್ ಗೊಬ್ಬರ ಹಾಕ್ಬೇಕಂತಿದ್ದೀನಿ. ಇದನ್ನು ನಾನು ನೀರಾಗ ನೆನೆ ಇಟ್ಟೀನಿ. ನೆನೆ ಇಟ್ಟಾಗಲೇ ಎರಡು ಮೂರು ದಿವಸ ಆಗೋಯ್ತು, ಹಾಕೋಕ್ಕೆ ಟೈಮ್ ಆಗಲಿಲ್ಲ ಆಗಿಲ್ಲ. ಆಮೇಲೆ ಇದೊಂದು ಕರ್ಬೂಜದ ಹಣ್ಣು ಪೂರ್ತಿ ಕೊಳೆತ್ಬಿಟ್ಟದೆ. ನಾನು ಇದನ್ನು ಕೂಡ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಬೇಕು ಅಂತ ಹೇಳಿ ಎಷ್ಟು ಟ್ರೈ ಮಾಡಿದೆ, ಬಟ್ ಟೈಮೇ ಆಗಲಿಲ್ಲ ನನಗೆ. ಸೊ ಅದನ್ನು ಅದಕ್ಕೂ ಈ ಥರದ್ದು ಈ ಹಣ್ಣಿನ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಗೊಬ್ ಈ ಬ್ಯಾಸ್ಗಿನಾಗ ಸ್ವಲ್ಪ ಅವಾಗವಾಗ ಕೊಡ್ತಾಯಿದ್ರೆ ಗಿಡಗಳ್ನು ಚೆನ್ನಾಗಿರ್ತಾವೆ. ಅದಕ್ಕೆ ಇದಿಷ್ಟು ಇಂಥವೆಲ್ಲ ಕೆಲಸಗಳು ಈ ಸಾಯಂಕಾಲ ಟೈಮಲ್ಲಿ ಮಾಡ್ಕೋಬೇಕಂಥೇಳಿ ನಾನು ರೆಡಿಯಾಗೀನಿ. ಅದಾದಮೇಲೆ ಇದು ನೋಡಿರಿ, ಸಣ್ಣ ಸಣ್ಣದು ಈ ಮೋಸಂಬಿ ಹಣ್ಣು ಉದುರ್ ಉದುರ್ಲಿಕತ್ತದ, ಬಟ್ ಯಾಕಂತ ಗೊತ್ತಿಲ್ಲ, ಯಾಕಂದ್ರೆ ಬ್ಯಾಸ್ಗೆ ಬೇರೆ ಅಲ್ಲ, ಹೇಳಲಿಕ್ಕೆ ಆಗಂಗಿಲ್ಲ. ಆಮೇಲೆ ಒಂದಿಷ್ಟು ಬೆಳ್ಳುಳ್ಳಿ ತಂದೀನಿ, ಬೆಳ್ಳುಳ್ಳಿ ನಾಟೋಣ ಅಂಥೇಳಿ. ಒಂದಿಷ್ಟು ಫ್ರೂಟು ಫರ್ಮೆಂಟೇಷನ್ ಆಗಿ ಭಾಳ ದಿವಸ ಆಯಿತು. ಸೊ ಅದು ಮತ್ತು ಇದು ಈ ಈ ಥರದ್ದೆಲ್ಲ ನೀರುಗಳನ್ನು ಮಿಕ್ಸ್ ಮಾಡಿ ನಾನು ಇದರಲ್ಲಿ ನೀರು ಮಿಕ್ಸ್ ಮಾಡಿ ನೀರಿಗೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಎಲ್ಲ ಗಿಡಗಳಿಗೂ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದನ್ನು ಒಂದು ಸತಿ ಹಾಕ್ಕೊಂಡು ಬಂದ್ಬಿಡೋಣ. ಇದನ್ನು ಹಿಂಗೆ ಬಿಡಿ ಬಿಡಿಯಾಗಿ ಮಾಡಿಕೊಂಡು, ನನಗೆ ಆರಾಮಿರಲಿಲ್ಲ ಫ್ರೆಂಡ್ಸ್ ಇಷ್ಟು ದಿನ, ನಾನು ಹಾಗಾಗಿ ವಿಡಿಯೋನ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಸೊ ನಾನು ಇಲ್ಲಿ ಇದ್ರಾಗ ನಾಟ್ಬೇಕಂತ ಹೇಳಿ ರೆಡಿ ಮಾಡ್ಕೊಂಡೀನಿ. ಇದು ಮಣ್ಣೆಲ್ಲ ನಾನು ಹಳೆ ಗಿಡ ಎಲ್ಲ ತೆಗೆದ್ಮೇಲೆ ಹಾಕ್ಕೊಂಡು ಇಲ್ಲಿ ಬದನೆ ಗಿಡ ಹಾಕ್ಕೊಂಡಿನಿ. ಬದನೆ ಗಿಡ ನಾನು ಮೂರು ದಿವಸ ಆಯ್ತು ಹಾಕಿ. ಟೊಮೆಟೊ ಗಿಡ ಯಾಕೋ ಬರ್ತಾಯಿಲ್ಲ. ಈ ಬ್ಯಾಸ್ಗಿನಾಗ ಟೊಮೆಟೊ ಗಿಡ ಹಾಕಿದ್ದೆ, ಇಲ್ಲೊಂದು ಇಲ್ಲೊಂದು ಟೊಮೆಟೊ ಗಿಡ ಹಾಕಿದ್ದೆ, ಅದು ಯಾವುದೂ ಬಂದಿಲ್ಲ. ಅಂದರೆ ಬೀಜ ಬೇರೆ ಕಡೆ ಮಾಡಿ ಅಗಿ ಆದಮೇಲೆ ಇಲ್ಲಿ ಹಾಕಿದ್ದೆ, ಯಾಕೋ ಬಂದಿಲ್ಲ. ಸೊ ಇದನ್ನು ಒಂದು ಸ್ವಲ್ಪ ಹಿಂಗೆ ಒಳಗೆ ಹಾಕಿದ್ರೆ ಆಯಿತು. ಸ್ವಲ್ಪ ದೂರ ದೂರ ದೂರಲ್ಲಿ ನಾನು ಇದರಲ್ಲಿನೇ ಹಾಕೋತೀನಿ. ಇಲ್ಲಿ ಕಡೆ ಬದನೆ ಗಿಡನೂ ಆಗಬೇಕು, ಮತ್ತು ಈ ಬೆಳ್ಳುಳ್ಳಿನೂ ಆಗ್ಬೇಕು. ಹಂಗೆ ಹಂಗಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಈ ಕಡೆ ಹಾಕ್ಕೊಳಿಕತ್ತೀನಿ ನಾನು. ಸೊ ಮುಂಚೆ ಹಾಕಿದ್ದು ಬೆಳ್ಳುಳ್ಳಿ ಸ್ವಲ್ಪ ತೋರಿಸ್ತೀನಿ ಈಗ ನಿಮ್ಗೆ. ಅವನು ಚೆನ್ನಾಗಿ ಆಗ್ಯಾವ, ಬಟ್ ಅದಕ್ಕೆ ಮಣ್ಣು ನಾನು ಸರಿಗೆ ಹಾಕಿಲ್ಲ. ಮೇಲಿಂದೆಲ್ಲ ಹಿಂಗೆ ಕಾಣ್ಲಿಕತ್ತಾವ, ಎಲೆಗಳನ್ನ ಹಾರ್ವೆಸ್ಟ್ ಮಾಡ್ಬೋದು, ಆ ಥರ ಅದೆಲ್ಲ ಗ್ರೋತ್ ಬಂದವ. ಸೊ ಈ ಥರ ಬೆಳ್ಳುಳ್ಳಿನ ಒಂದೊಂದೇ ಹೆಸರು ಹಾಕಿದ್ರೆ ನಮ್ಗೆ ಒಂದೊಂದು ಗಡ್ಡೆ ಬರ್ತಾವೆ. ಇದು ಎಲ್ಲ ವಾತಾವರಣನಾಗೂ ಆಲ್ಮೋಸ್ಟ್ ಬೆಳಿಬೋದು, ಇವಕ್ಕೇನು ಪ್ರಾಬ್ಲಮ್ ಇಲ್ಲ. ಸೊ ಒಂದೊಂದೇ ಈ ಈ ರೀತಿ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಇದು ಇದಿಷ್ಟು ಇದರಲ್ಲಿ ಪೂರ್ತಿ ನನ್ನ ಇದರಲ್ಲಿ ಅದನ್ನೇ ಹಾಕ್ತೀನಿ. ಯಾಕಂದರೆ ಜಾಗ ದೊಡ್ಡದೈತೆ, ಆಮೇಲೆ ಬೆಳ್ಳುಳ್ಳಿ ಸಾರಿ ಗಿಡ ಬದನೆ ಗಿಡನೂ ಬೆಳೀತಿರಲಿ ಹಾಗೆ ಆ ಕಡೆ. ನೋಡೋಣ ಎಷ್ಟು ಬರ್ತಾವೆ ಬರಲಿ, ಬಾಕಿದು ನೋಡೋಣ. ಇಲ್ಲಿ ನೋಡಿರಿ ಸ್ವಲ್ಪ ಆಗಿದ್ರೆ ಇದ್ರೊಳಗಿಂದ ಹೆಂಗೆ ಅರ್ಥವಾಂಶ ಬರ್ಲಿಕತ್ತದ ಈಗ ಮತ್ತೆ ಒಳಗಾಯ್ತು. ಸೊ ಇಲ್ಲಿ ಅರ್ಥವಾಂಶ ಐತೆ. ಸೊ ಮಣ್ಣು ಒಂದು ಸರಿಗಿದೆ ಅಂತ ಹೇಳ್ಕೊಡ್ತಿರ್ತಾವೆ, ಮಣ್ಣಿಗೆ ಏನೈತಾ ಏನಿಲ್ಲ ಅಂತೇಳಿ. ಬಟ್ ನೀರು ಕಮ್ಮಿ ಆದ್ರೆ ಮಾತ್ರ ಅವು ಇರಲ್ಲ ಅಷ್ಟೇ. ಇದ್ರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನಾನು ಗೊಬ್ಬರ ಕೊಡ್ತೀನಿ. ಈಗ ಕೊಡಲ್ಲ, ಒಂದು ಸ್ವಲ್ಪ ದಿವಸ ತಡೆದು ಕೊಡ್ತೀನಿ. ಹ್ಞೂ ಇಲ್ಲಿ ಬದನೆ ಗಿಡ ಹಾಕಿಲ್ಲ, ಇವು ಬಂದವು ಇವು ಬಂದವು, ಅದು ಬಂದದ. ಇವು ಯಾವ ಗಿಡ? ಇವು ಗೊಂಪೇರ್ನ ಗಿಡ ಇದಾವೆ. ಆಮೇಲೆ ಇಲ್ಲಿ ತೋರಿಸ್ತೀನಿ ನೋಡಿರಿ. ಹ್ಞೂ ಇಲ್ಲಿ ಹಾಕಿರೋ ಬದನೆ ಗಿಡಕ್ಕೂ ಆಲ್ಮೋಸ್ಟ್ ಹೂವು ಬರ್ಲಿಕ್ಕತ್ತವ. ಎಲ್ಲ ಬೆಳ್ಳುಳ್ಳಿ ಗಿಡ ಇಲ್ಲಿದೆ, ಇಲ್ಲಿದೆ ಬೆಳ್ಳುಳ್ಳಿ ಗಿಡ. ಸೊ ನೋಡ್ಬೋದು ನೀವು ಇಲ್ಲಿ ಬೆಳ್ಳುಳ್ಳಿ ಗಿಡ. ಬೆಳ್ಳುಳ್ಳಿ ಗಡ್ಡೆ ಭಾಳ ಒಳಗೆ ಹೋಗೈತೆನ, ಎಲ್ಲಾಗೈತಿದು. ಹಾಂ, ಇಲ್ಲಿ ರೆಡಿ ಆಗ್ಲಿಕ್ಕತ್ತದ, ಆಲ್ಮೋಸ್ಟ್ ದಪ್ಪ ಆಗೈತದು. ಅದು ಸ್ವಲ್ಪ ಗೊಬ್ಬರ ಕೊಡ್ಬೇಕು, ನಾನು ಗೊಬ್ಬರ ಕೊಟ್ಕೋತೀನಿ. ಹಾಂ, ಹೀಗೆ ಅಲ್ಲೊಂದು ಇಲ್ಲೊಂದು ಇದ್ವು, ಅವು ಸ್ವಲ್ಪ ಏನೋ ಆಗೋಯ್ತು ಆ ಕಡೆ ಈ ಕಡೆ. ಅವು ಸರಿಗೆ ನಾನು ಕೇರ್ ಮಾಡ್ಲಾರ್ದಕ್ಕೆ. ಇದು ಇದು ಬೆಳ್ಳುಳ್ಳಿ ಗಿಡನೇ ಇಲ್ಲಿರೋದು. ಈ ಉಳ್ಳಾಗಡ್ಡಿ ಗಿಡ, ಬೆಳ್ಳುಳ್ಳಿ ಗಿಡ ಇನ್ನೂ ಎಲ್ಲ ಇದ್ವು. ಆ ಒಂದ್ರದಾಗಿತ್ತು, ಇನ್ನೊಂದ್ರದಾಗಿತ್ತು, ಇನ್ನೊಂದ್ರಲ್ಲೆಲ್ಲ ಇತ್ತಪ್ಪ, ಇದರಲ್ಲೂ ಇತ್ತು. ಈ ಕಡೆ ಎಲ್ಲ ತಂದ ನಾನು. ಇಲ್ಲ, ಈ ಕಡೆ ಎಲ್ಲ ಉಳ್ಳಾಗಡ್ಡಿನೇ ಅದಾವೆ. ಇವೆಲ್ಲ ಸೀಡ್ಸಿಂದ ಹಾಕಿದ್ದು ನಾನು ಈ ಉಳ್ಳಾಗಡ್ಡಿ ಎಲ್ಲ. ಇಲ್ಲಿ ನೋಡ್ರಿ, ಹಿಂಗೆ ಸೀಡ್ಸ್ ಆಗಿದ್ವಲ್ಲ ಇವು, ಇದ್ರಲ್ಲಿ ಬ್ಲ್ಯಾಕ್ ಕಲರ್ ಸೀಡ್ಸ್ ಬರ್ತಾವೆ. ಇಲ್ಲಿ ಇಲ್ಲಿ ಐತಲ್ಲ ಬ್ಲ್ಯಾಕ್ ಕಲರ್ ಸೀಡ್, ಇಲ್ಲಿದೆ ನೋಡ್ರಿ ಬ್ಲ್ಯಾಕ್ ಕಲರ್ ಸೀಡ್ಸ್ ಅದಾವಲ್ಲ, ಇವನ್ನೇ ಹಿಂಗೆ ಚೆಲ್ಲಿದ್ರೆ ಸಾಕು, ಗಿಡಗಳು ಬಂದಿರ್ತಾವೆ. ಸ್ವಲ್ಪ ಹಿಂಗೆ ಮ್ಯಾಲೆ ಮಣ್ಣು ಹಾಕ್ಬಿಡೋಣ ಅಂತ ನಾನು ಹಿಂಗೆ ಹಾಕಿದ್ದೆ, ಬಂದಿದ್ವು ಇವೆಲ್ಲ ಗಿಡ ಹಾಗೆ ಬಂದವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವೆಲ್ಲ ಗಿಡ ಹಾಗೆ ಬಂದವ. ಈಗ ಅದಕ್ಕೊಂದು ಸ್ವಲ್ಪ ಸ್ವಲ್ಪ ಗೊಬ್ಬರ ಕೊಡ್ತೀನಿ. ಆಮೇಲೆ ಈ ಸರಿದು ಬೆಂಡೆಕಾಯಿ ಗಿಡದಲ್ಲಿ ಮೊದಲನೇ ಬೆಂಡೆಕಾಯಿ, ರೆಡ್ ಕಲರ್ ಬೆಂಡೆಕಾಯಿ. ಇನ್ನು ಸಣ್ಣ ಸಣ್ಣ ಬೆಂಡೆಕಾಯಿ ಗಿಡಗಳನ್ನು ಹಾಕ್ಲಿಕತ್ತೀನಿ. ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ಬಿಟ್ಟದ, ಹಂಗಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಯದ. ಇಲ್ಲಿ ಬಿಸಿಲ್ನಾಗ ಬೆಳೆಯಂಥ ಗಿಡಗಳು ನೋಡ್ರಿ ಇವು, ಏನು ಜುಮ್ಮಂತ ಬೆಳೆಯಕತ್ತದ ಇದು. ಇದ್ರೊಳಗೆ ಇದ್ರ ಕೆಳಗೆಲ್ಲ ಅರ್ಶಿಣದ ವೇಸ್ಟ್ ಅದ ಫ್ರೆಂಡ್ಸ್. ಅರ್ಶಿಣ ನಾನೇನು ಹಾರ್ವೆಸ್ಟ್ ಮಾಡಿದ್ನಲ್ಲ ಅವಾಗ ಅದು ವೇಸ್ಟ್ ಎಲ್ಲ ಹಾಕಿದ್ದೆ ಇದರಲ್ಲಿ. ಸೊ ಒಂದೇ ಗಿಡ ಬಂದದ. ಹ್ಞೂ ಫ್ಲವರ್ ಬಂದಿದ್ವು ನಿನ್ನೆ ಮೊನ್ನೆ ನೋಡಿದ್ದೆ ನಾನು ಒಂದು ಫ್ಲವರು. ಇಲ್ಲಿ ಫ್ಲವರ್ ಬರ್ಲಿಕತ್ತದ ನೋಡ್ರಿ. ಮೊನ್ನೆ ಒಂದು ಅರಳಿತ್ತು ಫ್ಲವರು, ಇದೇನು ಫ್ಲವರ್ ಇಲ್ಲೇ ಅರಳಿತ್ತದು.
ಇಲ್ಲಿ ಬಂದು ಫ್ಲವರ್ಸ್, ಫಸ್ಟು ಮೇಲ್ ಫ್ಲವರ್ಸ್ ಬರ್ತವೆ, ಅದಾದಮೇಲೆ ಫಿಮೇಲ್ ಬರ್ತದೆ. ಫಸ್ಟ್ ಮೇಲ್ ಫ್ಲವರ್ ಬಂದ ಮೇಲೆ ಫಿಮೇಲ್. ಯಾವುದೇ ಬಳ್ಳಿ, ಯಾವುದೇ ನಾವು ಕ್ರೀಪರ್ಸ್ ತೊಗೊಳ್ರಿ, ಅವು ಹಾಗೆ ಆಗ್ತಾವೆ. ಈ ಕಡೆ ಎಲ್ಲ ಬರಕತ್ತದ, ಇವೆಲ್ಲ ಈ ಕಡೆ ಬರೋದು ಬೇಡ, ಈ ಕಡೆನೇ ಬೆಳೀಲಿ ಅದು. ಸೊ ಎಲ್ಲದರಲ್ಲೂ ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಯಾವ. ಸೊ ಹಾಗೆ ಒಂದಿಷ್ಟು ನಾನಿದು ಕಿರ್ಸಾಲಿ ಕಿರ್ಸಾಲಿ ಪಲ್ಯ ಏನದಲ್ಲ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ ನಾನು. ಸೊ ನಂಗೆ ಗಂಟ್ಲು ಬ್ಯಾನ್ ಆಗ್ಲಿಕತ್ತದ, ಮಾತಾಡ್ಲಿಕ್ಕೂ ಆಗವಲ್ತು. ಸ್ವಲ್ಪ ಎಲ್ಲ ಕಡೆ ಕಿರ್ಸಾಲಿ ಬೆಳೆದ್ಬಿಟ್ಟದ. ಅದು ಹೆಂಗಂದ್ರೆ ಸೀಡ್ಸು ಬಂದಂಗೆ ಬಂದಂಗೆ ಅದು ಎಲ್ಲ ಕಡೆ ಬೆಳೆದು ಬೇರೆ ಗಿಡಗಳಿಗೆ ಬೆಳೀಲಿಕ್ಕೆ ಬಿಡಂಗಿಲ್ಲ, ಹಂಗಾಗ್ಬಿಡ್ತದೆ. ನೆಕ್ಸ್ಟ್ ಎಷ್ಟು ಒಳಗೆ ಹೋಗ್ಬಿಟ್ಟದ ನೋಡ್ರಿ. ಅಂತೂ ಮುರಿದೇ ಬಂತ, ಪೂರ್ತಿ ಬೇರು ಸಮೇತ ಬರಲಿಲ್ಲ. ಇದು ಬೇರು ಸಮೇತ ಬಂದ್ರೇ ಚಂದ ಇದು, ಇಲ್ಲಾಂದ್ರೆ ಮುಗೀತು ಇದು, ಮತ್ತೆ ಬೇರೆ ಗಿಡಗಳಿಗೆ ಬೆಳೀಲಿಕ್ಕೆ ಬಿಡಂಗಿಲ್ಲ ಅಂತದು. ಸೊ ಇದೇ ಥರ ಇನ್ನು ಅಲ್ಲಲ್ಲ ಐತೆ, ಬರೀ ತಗೊಂಡು ಬರೋಣ ಅಂತ. ಆಮೇಲೆ ಅದ್ರ ಜೊತೆಗೆ ರಾಜಗಿರಿ ಪಲ್ಯ ಐತಲ್ಲ, ರಾಜಗಿರಿ ಪಲ್ಯಗಳು. ಸೊ ಇದು ರಾಜಗಿರ, ಇದು ರಾಜಗಿರ ಪಲ್ಯ, ಅದೆಲ್ಲ ಸಪ್ಪನ ಪಲ್ಯ, ಇದು ಕಿರ್ಸಾಲಿ. ಸೊ ಅದೇ ಥರ ಕಿರ್ಸಾಲಿ ನೋಡ್ರಿ ಅಲ್ಲಿ ಇಲ್ಲಿ ಬೆಳೀತದ. ಇಲ್ಲಿ ಇಟ್ಕೊಂಡು ಹೋಗ್ತೀನಿ. ಸೀಡ್ಸ್ ಇಲ್ಲಿ ಬಿದ್ವಲ್ಲ, ಮತ್ತು ಇಲ್ಲಿ ಬೆಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲೆಲ್ಲಿ ಎಲ್ಲಿ ಬೆಳೀತದೆ ಎಲ್ಲ ಕಡೆದು ನಾನು ಇದು ಹಾರ್ವೆಸ್ಟ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್. ಬಂದು ನಾನು ತೋರಿಸಿ ಒಂದು ಸೂಡ ಬರ್ಬೋದು ಅಷ್ಟೇ, ಯಾಕೆಂದ್ರೆ ನಾನು ಯಾವಾಗ ಯಾವಾಗ ಬೆಳೀತದೆಲ್ಲ ತೆಗೆದುಬಿಟ್ಟಿನಿ ಫ್ರೆಂಡ್ಸ್. ಟೋಟಲಿ ಇಷ್ಟು ಬಂತು ಎಲ್ಲ ಕಡೆದು ನಾನು ತಗೊಂಡೆ. ಆಮೇಲೆ ಒಂದಿಷ್ಟಿಷ್ಟು ಅಲ್ಲಿ ಅಲ್ಲಿ ಈ ಬೆಂಡೆಕಾಯಿ ಗಿಡಗಳಾಗಿದ್ವು, ಬೆಂಡೆಕಾಯಿ ಗಿಡಗಳು ಹಚ್ಚಿದ್ದೆ. ಅಲ್ಲೊಂದು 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 ಅಲ್ಲಿ ಅಲ್ಲಿ ಹಚ್ಚಿದೆ ಸ್ವಲ್ಪ ಹೊತ್ತು ನಾನು. ಸೊ ಆಲ್ಮೋಸ್ಟ್ ಇವಾಗ ನೋಡಬೇಕು ಸಾಯಂಕಾಲ ಟೈಮು ಕತ್ಲೆ ಆಗ್ಲಿಕ್ಕತ್ತದ. ಸೊ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಗಿಡಗಳಿಗೆ ನೀರು ಹಾಕ್ಕೊಂಡು, ಹೇಳಿದ್ನಲ್ಲ ಗೊಬ್ಬರ ಹಾಕೀನಿ ಸ್ವಲ್ಪ, ಈಗ ಅಲ್ಲಿ ಅಲ್ಲಿ ಸ್ವಲ್ಪ ಹಾಕ್ಕೊಂಡೆ ನಾನು ಗೊಬ್ಬರ. ಅಲ್ಲಿ ಒಂದು ಹಚ್ಕೊಂಡು ನೋಡಿರಿ ಗಿಡ. ಆಮೇಲೆ ಸೊ ಸಾಯಂಕಾಲ ವಾತಾವರಣ ಅಂತೂ ಮಸ್ತ್ ಅದ, ಏನೋ ಒಂಥರ ನೋಡ್ಬೇಕು ಮಾಡ ಎಲ್ಲ ಡಾರ್ಕ್ ಕ್ಲೌಡ್ ಬಂದಂಗೆ ಆಗ್ಯದ ಆ ಕಡೆ ಈ ಕಡೆ, ಗಾಳಿ ಬೀಸಾಕತ್ತದ ಅಂತ ಹೇಳಿದ್ನಲ್ಲ. ಸೊ ಈಗಂತೂ ಚೆಂದಾಗಂತೂ ಕನ್ ಅನ್ಸ್ಲಿಕತ್ತದ. ಆಮೇಲೆ ಈ ನುಗ್ಗೆಕಾಯಿ ಹಾರ್ವೆಸ್ಟ್ ಮಾಡಿದೆ ನಾನು ಮೊನ್ನೆ ಒಂದು. ಇವಾಗ ಮತ್ತೆ ಅಲ್ಲಿ ಸಣ್ಣ ಸಣ್ಣ ನುಗ್ಗೆಕಾಯಿ ಏನೋ ಬರ್ತಾವ ಅನ್ಸ್ ಅನ್ನೋ ಹಂಗೆ ಆಗ್ಯಾವ ಅಷ್ಟೇ, ಗೊತ್ತಿಲ್ಲ. ಸ್ವಲ್ಪ ಉದ್ದ ಬರೋವರೆಗೂ ಅವು not sure ಅಷ್ಟೇ. ಆಮೇಲೆ ಈ ಸೊಂತೆ ಬಳ್ಳಿ ಚೆನ್ನಾಗಿ ಬೆಳೆಯಕತ್ತಾವ ಈ ಕಡೆ ಎಲ್ಲ. ಸೊ ಆಲ್ಮೋಸ್ಟ್ ಎಲ್ಲನೂ ಚಲೋ ಬೆಳೀಕತ್ತಾವ, ಹೂ ಬರ್ಲಿಕತ್ತಾವ, ಕಾಯಿ ಅಂತೂ ಇನ್ನೂ ಹಿಡಿಯವಳ್ಳು. ನೋಡಮ್ಮಂತೆ ಕಾಯಿ ಯಾವಾಗ ಬರ್ತಾವ ಅಂಥೇಳಿ. ಸೊ ಇದು ಮತ್ತು ಆಗ ಹಾಗಲ ಬಳ್ಳಿ ಎಲ್ಲವೂ ಚೆಂದಾಗಿ ಬೆಳೀತಾ ಇದೆ. So okay friends, bye.